ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ ನಮ್ಮ ವಿಧಾನದೊಳಗೆ ಹೋಳ್ಗೆ ಮಾಡೋಣ. ಹದ ಮಾಡಿದ ಹೋಳ್ಗೆ ಹಿಟ್ಟು ರೀ, ರುಬ್ಬಿದ ಕಡಲೆಬೇಳೆ ಹೂರಣ ರೀ. ಹಿಟ್ಟು ತೊಗೊಂಡು ಉಳ್ಳಿ ಮಾಡ್ಕೊಂಡೇವ್ರಿ. ಹೂರ್ಣ ತೊಗೊಂಡು ಅದ್ರೊಳಗೆ ತುಂಬಕ್ರಿ. ನಾವು ಈಗ ಫಸ್ಟ್ ವಿಡಿಯೋ ಮಾಡಿ ಹಾಕಾಕತ್ತೀವ್ರಿ, ಹೆಂಗೆ ಬಂದೈತಿ ಅಂತ ಹೇಳ್ರಿ. ಹೂರ್ಣ ತುಂಬಿದ ಉಳ್ಳಿ ರೆಡಿ ಮಾಡ್ಕೋಬೇಕ್ರಿ. ಉಳ್ಳಿ ಮೇಲೆ ಎಣ್ಣೆ ಹಾಕಿ ನಿಧಾನವಾಗಿ ಲಟ್ಟಿಸ್ಬೇಕ್ರಿ. ಬಂದು ನೋಡು, ಎಷ್ಟು ತೆಳಗೆ ಬರುತ್ತೆ ಅಷ್ಟು ಲಟ್ಟಿಸ್ರಿ.
ಮಲ್ಲಿಗೆ ತುಪ್ಪ ಹಾಕಿದೆನಪ್ಪ.
ನಮ್ಮ ಈ ಬಾಗಲಕೋಟೆ ಸೈಡ ಹೋಳ್ಗೆ ಫೇಮಸ್ ರೀ. ಹಂಚು ಕಾಯಕಿಟ್ಟೇವ್ರಿ, ಈಗ ಅದಕ್ಕೆ ಹೋಳ್ಗೆ ಹಾಕ್ಬೇಕು ನೋಡ್ರಿ. ಹಂಚಿನ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕ್ರಿ. ನೋಡಿ ರೆಡಿಯಾಗಿದ್ದ ಹೋಳ್ಗೆ ಹಂಚಿನ ಮ್ಯಾಗ ಹಾಕ್ರಿ. ಹೋಳ್ಗೆ ಹಂಚಿನ ಮ್ಯಾಗ ಸ್ವಲ್ಪ ಹೊತ್ತು ಬೇಯಿಸ್ಬೇಕ್ರಿ. ನಮ್ಮ ಕಡೆ ಎಲ್ಲ ನಾವು ಒಲೆ ಮ್ಯಾಗ ಮಾಡ್ತೀವ್ರಿ. ಒಂದು ಕಡೆ ಬೆಂದಿಂದ ಇನ್ನೊಂದು ಕಡೆ ಹೊಳ್ಳಿ ಹಾಕ್ರಿ. ಇದೇ ನೋಡ್ರಿ ನಮ್ಮ ಕಡೆ ಒಲೆ ಹೆಂಗೈತೆ ಅಂತ ಹೇಳ್ರಿ.
ಮುಚ್ಚು ಏನಿಲ್ಲ, ವಾಸನೆ ಬರತ್ತೆ ಅದು.
ಏನು ವಾಸನೆ ಬರೋದು?
ಒಗ್ಗರಣೆ ಎಷ್ಟೈತೆ ಇದ್ರಾಗ?
ಹಾಂ, ಕುದ್ಸಕಿಟ್ಟ.
ಒಂದು
ರೆಡಿ ಅದ ನೋಡ್ರಿ ನಮ್ಮ ಸೈಡ್ ಹೋಳ್ಗೆ. ಬರ್ರಿ ಹೆಂಗಾಗ್ಯಾವ ಅಂತ ನೋಡೋಣ.